ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Online Kannadiga YouTube channel. Video ನೋಡ್ತಾ ಇರೋಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ದಯವಿಟ್ಟು ನಮ್ಮ ಚಾನಲ್ನ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ಸ್ನೇಹಿತರೆ, ಮುಂದೆ ಬರುವ ಎಲ್ಲ ವಿಡಿಯೋಗಳು ನಿಮಗೆ ಅಪ್ಡೇಟ್ ದೊರೆಯುತ್ತೆ. ಹಾಗೆ ಏನಾದರೂ ಡೌಟ್ಗಳಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನಮ್ಮ ಮುಂದಿನ ವಿಡಿಯೋಗಳಿಗೆ ನಿಮ್ಮ ಲೈಕಿಂದ ಸ್ಫೂರ್ತಿ ಸಿಗುತ್ತೆ ಸ್ನೇಹಿತರೆ. ಏನಪ್ಪ ವಿಷಯ ಅಂತಂದರೆ, ಕರ್ನಾಟಕ ಲೋಕಸೇವಾ ಆಯೋಗ ಅಂದರೆ ಕೆ ಪಿ ಎಸ್ ಸಿ ಸ್ನೇಹಿತರೆ, ಕೆ ಪಿ ಎಸ್ ಸಿಯಿಂದ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿ ಕೆಲವೊಂದು ಹುದ್ದೆಗಳನ್ನು ಕನ್ಫರ್ಮ್ ಆಗಿತ್ತು ಸ್ನೇಹಿತರೆ. ಈ ಅಧಿಸೂಚನೆಯನ್ನು ನೀವು ನೋಡ್ಬೋದು. ಕರ್ನಾಟಕ ಲೋಕಸೇವಾ ಆಯೋಗ ದಿನಾಂಕ ಸ್ನೇಹಿತರೆ ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಫೆಬ್ರವರಿಯಲ್ಲಿ ಅಧಿಸೂಚನೆ ಆಗಿತ್ತು ಸ್ನೇಹಿತರೆ. ಇದು ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಮಾರ್ಚ್ ಹನ್ನೊಂದರಂದು ಸ್ಟಾರ್ಟ್ ಆಗಿತ್ತು. ಕೊನೆಯ ದಿನಾಂಕ ಏಪ್ರಿಲ್ ಹತ್ತು ಕೊನೆಯಾಗಿತ್ತು ಸ್ನೇಹಿತರೆ. ಆದರೆ ಈಗ ಸರ್ಕಾರ ಕೆಲವೊಂದು ವಯೋಮಿತಿ ಸಡಿಲಿಕೆ ಮತ್ತು ಹುದ್ದೆಗಳನ್ನು ಹೆಚ್ಚಿಸುವುದರಿಂದ ಮತ್ತೆ ಇದನ್ನು ರಿಟರ್ನ್ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಸ್ನೇಹಿತರೆ. ರೀಓಪನ್ ಆಗಿದೆ ಅಪ್ಲಿಕೇಶನು. ಇದರ ವಿದ್ಯಾರ್ಹತೆ ಮತ್ತು ಸ್ಯಾಲ್ರಿ ಬಗ್ಗೆ ತಿಳ್ಕೊಳ್ಳೋದು, ಹಾಗೆ ಅಪ್ಲಿಕೇಶನ್ ಫೀ ಬಗ್ಗೆ ಎಲ್ಲ ನಾನು ಇದರಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಹಾಗೆ ಈ ವಿಡಿಯೋನ ಕೊನೆಯದಾಗಿ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಬೇಕಂತಂದರೆ ನಾನು ಹೇಗೆ ಅಪ್ಲೈ ಮಾಡೋದು ಅಂತ ಲೈವಲ್ಲಿ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಬನ್ನಿ ಈಗ ಅಪ್ಲಿಕೇಶನ್ ಫೀ ಬಗ್ಗೆ ನೋಡೋಣ. ಅಪ್ಲಿಕೇಶನ್ ಫೀ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಅಂದರೆ ಜನರಲ್ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿವರೆಗೆ ಇಲ್ಲಿ ಅರ್ಜಿ ಶುಲ್ಕ ಇದೆ ಸ್ನೇಹಿತರೆ. ನಂತರ ಪ್ರವರ್ಗ two A, two B, three A, three B ಸೇರಿದ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿವರೆಗೆ ಶುಲ್ಕನ ವಿಧಿಸಿದ್ದಾರೆ. ಮಾಜಿ ಸೈನಿಕ ಅಂದರೆ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿಗೆ ಸ್ನೇಹಿತರೆ ಐವತ್ತು ರೂಪಾಯಿವರೆಗೆ ಒಂದು ಶುಲ್ಕವನ್ನು ವಿಧಿಸಿದ್ದಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಾಲ್ಕು ವಿಧದ ಅಭ್ಯರ್ಥಿಗಳಿಗೆ ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಪ್ರವರ್ಗ ಒಂದು ಹಾಗೂ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಶುಲ್ಕದಿಂದ ವಿನಾಯಿತಿ ಇದೆ ಸ್ನೇಹಿತರೆ. ಅಂದರೆ ಯಾವುದೇ ಶುಲ್ಕವನ್ನು ವಿಧಿಸುವಂತಿಲ್ಲ, ಫ್ರೀ ಆಗಿದೆ ಸ್ನೇಹಿತರೆ. ಇವರು ಯಾವತ್ತೂ ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ಈ ಅಭ್ಯರ್ಥಿಗಳು ದಯವಿಟ್ಟು ಯಾರ್ಯಾರು ಅಪ್ಲಿಕೇಶನ್ನ ಫೆಬ್ರವರಿ ಮಾರ್ಚಲ್ಲಿ ಹಾಕ ಹಾಕ್ಲಿಕ್ಕೆ ಆಗಿಲ್ವೋ ದಯವಿಟ್ಟು ಈಗ ಸಲ್ಲಿಸಿ ಸ್ನೇಹಿತರೆ. ಇನ್ನೂ ಒಂದು ವಿದ್ಯಾರ್ಹತೆ ಬಂದಾಗ ಕೆಲವೊಂದು ವಿದ್ಯಾರ್ಥಿಗಳು ಕೇಳ್ತಾಯಿದ್ರು. ಇನ್ನೊಂದು ಸ್ನೇಹಿತರೆ, ಇಲ್ಲಿ ಮರೆತುಬಿಟ್ಟೆ ನಾನು, ಅಪ್ಲಿಕೇಶನ್ನ ನೀವು ಆನ್ಲೈನ್ ಮೂಲಕವೇ ಸಲ್ಲಿಸಬೇಕಾಗುತ್ತೆ. ನಂತರ ನಿಮ್ಮ ಅರ್ಜಿ ಶುಲ್ಕವನ್ನು ಕೂಡ ಆನ್ಲೈನಲ್ಲಿ ನೆಟ್ ಬ್ಯಾಂಕಿಂಗು ಅಥವಾ ಯು ಪಿ ಐ ಮೂಲಕ ನೀವು ಪೇ ಮಾಡ್ಬೋದು ಸ್ನೇಹಿತರೆ. ಇನ್ನು ಕೆಲವೊಂದು ವಿದ್ಯಾರ್ಥಿಗಳು ನಮಗೆ ಕೇಳ್ತಾಯಿದ್ರು, ನಮ್ಮದು ಆರ್ಟ್ಸ್ ಆಗಿದೆ, ಬಿ ಎ ಆಗಿದೆ, ಬಿ ಕಾಮ್ ಆಗಿದೆ, ನಾವು ಸಲ್ಲಿಸಬಹುದಾ ಅಂತಂದು ಒಂದು ಡೌಟ್ ಇಟ್ಕೊಂಡು ಕೇಳ್ತಾಯಿದ್ರು ಸ್ನೇಹಿತರೆ. ಅದನ್ನು ನಾನು ಇಲ್ಲಿ ಕ್ಲಾರಿಫೈ ಮಾಡಿಬಿಡ್ತೀನಿ. ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ.
ಏನು ಕಾಣ್ತಾ ಇದೆ ಸ್ನೇಹಿತರೆ, ಇದು ಶೈಕ್ಷಣಿಕ ವಿದ್ಯಾರ್ಹತೆಯ ಬಗ್ಗೆ ಒಂದು ತೋರಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಏನಪ್ಪ ಅಂತಂದರೆ ಬಿ ಇ ಅಥವಾ ಬಿ ಟೆಕ್ ಸಿವಿಲಲ್ಲಿ ಆಗಿರಬೇಕು ಸ್ನೇಹಿತರೆ. ಅದು ಬಿಟ್ಟರೆ ನಾವು ಡಿಪ್ಲೊಮಾದನ್ನು ಡಿಪ್ಲೊಮಾದಲ್ಲಿ ಸಿವಿಲ್ ಇಂಜಿನಿಯರಿಂಗನ್ನು ಪೂರ್ಣ ಮಾಡಿರೋರು ನಡೆಯುತ್ತೆ ಸ್ನೇಹಿತರೆ, ಅವರು ಹಾಕ್ಬೋದು, ಎಲಿಜಿಬಲ್ ಇದ್ದಾರೆ. ಅದು ಬಿಟ್ಟರೆ ಪದವಿ ಪೂರ್ವ ಶಿಕ್ಷಣ ಅಂದರೆ ಪಿ ಯು ಸಿ ಸ್ನೇಹಿತರೆ, ಪಿ ಯು ಸಿ ವಿಜ್ಞಾನ ವಿಷಯದಲ್ಲಿ ಮಾಡಿರಬೇಕು ಸ್ನೇಹಿತರೆ, ಅಂದರೆ ಸೈನ್ಸಲ್ಲಿ ಮಾಡಿರಬೇಕು ಮತ್ತು ಆ ಸೈನ್ಸಲ್ಲಿ ಗಣಿತದಲ್ಲಿ ಅರವತ್ತು ಅಂಕಗಳ ಮೇಲೆ ಗಳಿಸಿರ್ಬೇಕು ಸ್ನೇಹಿತರೆ, ಅಂದರೆ ಮಾತ್ರ ಎಲಿಜಿಬಲ್ ಆಗ್ತಾರೆ. ಅದು ಬಿಟ್ಟರೆ I T I ಮಾಡಿರೋರು ಇದಕ್ಕೆ ಎಲಿಜಿಬಲ್ ಇದ್ದಾರೆ, ಆದರೆ ಸರ್ವೆ ಟ್ರೇಡಲ್ಲಿ I T I ಮುಗಿಸಿರ್ಬೇಕು ಸ್ನೇಹಿತರೆ, ಹಾಗೂ ಉತ್ತೀರ್ಣರಾಗಿರಬೇಕು. ಇನ್ನು ನಂತರ ಮತ್ತೇನು ತಿಳಿಸ್ಬೇಕಪ್ಪ ಅಂತಂದರೆ ಸ್ನೇಹಿತರೆ, ಅಪ್ಲಿಕೇಶನ್ ಫೀ ಆಯಿತು, ಆಮೇಲೆ ವಿದ್ಯಾರ್ಹತೆ ಆಯಿತು. ಇನ್ನು ವಯೋಮಿತಿಯ ಬಗ್ಗೆ ಬರೋಣ ಸ್ನೇಹಿತರೆ. ವಯೋಮಿತಿ ಮತ್ತು ಕೊನೆಯ ದಿನಾಂಕದ ಬಗ್ಗೆ ಬರೋಣ. ವಯೋಮಿತಿ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು. ಇದು ಮೊದಲಿನ ಸ್ನೇಹಿತರೆ, ಮೊದಲಿನ ವಯೋಮಿತಿಗಳು ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ನೋಟಿಫಿಕೇಷನ್ ಆಗಿತ್ತಲ್ಲ, ಆಗ ಬಂದ ವಯೋಮಿತಿಗಳು. ಇಲ್ಲಿ ಸಾಮಾನ್ಯ ಅಂದರೆ ಜನರಲ್ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಗರಿಷ್ಠ ಇತ್ತು. ಪ್ರವರ್ಗ two A, two B, three A ಮತ್ತು ತ್ರೀ ಬಿ ಅಭ್ಯರ್ಥಿಗಳಿಗೆ ಮೂವತ್ತೈದು ಗರಿಷ್ಠ ವಯೋಮಿತಿಯನ್ನು ನಿಗದಿಪಡಿಸಲಾಗಿತ್ತು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ವರ್ಗದವರಿಗೆ ನಲವತ್ತು ವರ್ಷಗಳನ್ನು ಗರಿಷ್ಠವಾಗಿ ನಿಗದಿಪಡಿಸಲಾಗಿತ್ತು ಸ್ನೇಹಿತರೆ. ಆದರೆ ಈಗ ಎಲ್ಲ ವರ್ಗದವರಿಗೂ ಸರ್ಕಾರ ಮೂರು ವರ್ಷಗಳ ಹೆಚ್ಚಿಗೆ ವಯೋಮಿತಿ ಸಡಿಲಿಕೆಯನ್ನು ಮಾಡಿದೆ. ಆ ಕಾರಣದಿಂದ ಈ ಒಂದು ವಯೋಮಿತಿಯನ್ನು ನೋಡಬಹುದು ಸ್ನೇಹಿತರೆ ನಾವು ಈ ರೀತಿಯಾಗಿ ಇಲ್ಲಿ ನೀವು ನೋಡ್ಬೋದು. ಸಾಮಾನ್ಯ ಅರ್ಹತೆಯವರಿಗೆ ಮೂವತ್ತೈದು ವರ್ಷ ಇರೋದನ್ನು ಸ್ನೇಹಿತರೆ, ಮೊದಲು ಮೂವತ್ತೈದು ವರ್ಷ ಇತ್ತು, ಅದನ್ನು ಮೂವತ್ತೆಂಟು ವರ್ಷ ಮಾಡಿದ್ದಾರೆ. ಇದು ಪ್ರವರ್ಗ two A, three B, three A ಮತ್ತು ತ್ರೀ ಬಿ ಗರಿಷ್ಠ ಮೂವ ನಲವತ್ತೊಂದು ವರ್ಷಗಳು ಮಾಡಿದ್ದಾರೆ, ಮೊದಲು ಮೂವತ್ತೆಂಟು ವರ್ಷಗಳಿತ್ತು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಅವರಿಗೆ ನಲವತ್ತು ವರ್ಷಗಳು ಇತ್ತು ಸ್ನೇಹಿತರೆ, ಈಗ ನಲವತ್ತ್ಮೂರು ವರ್ಷಗಳು ಮಾಡಿದ್ದಾರೆ. ಇನ್ನು ಕೊನೆಯ ದಿನಾಂಕಕ್ಕೆ ಬರೋದಾದರೆ ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಏನಪ್ಪ ಅಂತಂದರೆ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಂದರೆ ನವೆಂಬರ್ ಇಪ್ಪತ್ತೈದರಿಂದ ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ರೀಓಪನ್ ಆಗಿದೆ ಸ್ನೇಹಿತರೆ. ಅದು ಹನ್ನೆರಡು ಒಂಬತ್ತು ಸ್ನೇಹಿತರೆ, ಅಂದರೆ ಡಿಸೆಂಬರ್ ಒಂಬತ್ತನೇ ತಾರೀಕಿನವರೆಗೂ ನೀವು ಅಪ್ಲಿಕೇಶನ್ನ ಸಲ್ಲಿಸ್ಬೋದು ಸ್ನೇಹಿತರೆ. ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ. ಈ ಸತಿ ಯಾರ್ಯಾರು ನೀವು ಮಿಸ್ ಮಾಡ್ಕೊಂಡಿದ್ದೀರಾ ಈಗ ಅಪ್ಲಿಕೇಶನ್ನ ಸಲ್ಲಿಸಿ ಸ್ನೇಹಿತರೆ. ಇನ್ನು ಹುದ್ದೆಗಳಿಗೆ ಬರೋದಾದರೆ ಏಳ್ನೂರ ಐವತ್ತು ಹುದ್ದೆಗಳು ಇವಾಗ ಕನ್ಫರ್ಮ್ ಆಗಿದೆ ಸ್ನೇಹಿತರೆ. ಮೊದಲಿನಕ್ಕಿಂತ ಮತ್ತೆ ಹೆಚ್ಚಿಗೆ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಆರ್ ಪಿ ಸಿ ಅಂದರೆ ಉಳಿಕೆ ಮೂಲದ ಒಂದು ಹುದ್ದೆಗಳು ಎರಡುನೂರ ತೊಂಬತ್ತಾರು ಹುದ್ದೆಗಳನ್ನ ಹೆಚ್ಚಿಗೆ ಮಾಡಿದ್ದಾರೆ ಸ್ನೇಹಿತರೆ. ಒಟ್ಟು ಐದುನೂರ ಅರವತ್ತು ಹುದ್ದೆಗಳಿದ್ದಾವೆ. ಇನ್ನು ಹೈದರಾಬಾದ್ ಕರ್ನಾಟಕಕ್ಕೆ ಬಂದಂತೆ ಸ್ನೇಹಿತರೆ ತೊಂಬತ್ತು ಹುದ್ದೆಗಳನ್ನ ಹೆಚ್ಚಿಗೆ ಮಾಡಿದ್ದಾರೆ. ಮೊದಲು ನೂರಿತ್ತು, ಈಗ ನೂರ ತೊಂಬತ್ತು ಹುದ್ದೆಗಳು ಆಗಿದ್ದಾವೆ ಸ್ನೇಹಿತರೆ. ದಯವಿಟ್ಟು ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅಪ್ಲಿಕೇಶನ್ನ ಹಾಕ್ಕೊಳ್ಳಿ.
ಆಮೇಲೆ ಪ್ರವರ್ಗ ಒಂದು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಂಗವಿಕಲ ವಿದ್ಯಾರ್ಥಿಗಳು, ದಯವಿಟ್ಟು ನಿಮ್ಗೆ ಯಾವುದೇ ಫೀ ಇರೋದಿಲ್ಲ. ದಯವಿಟ್ಟು ಅಪ್ಲಿಕೇಶನ್ನ ಸಲ್ಲಿಸಿ. ಸ್ನೇಹಿತರೆ, ನಿಮಗೆ ಇದು ಮುಂದಿನ ವಿಡಿಯೋದಲ್ಲಿ ಹೇಗೆ ಅಪ್ಲಿಕೇಶನ್ನ ಸಲ್ಲಿಸೋದು ಅಂತ ವಿಡಿಯೋ ಬೇಕಾದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ತಿಳಿಸಿ. ಹೀಗೆ ನಿಮ್ಮ ಕಮೆಂಟ್ ಮತ್ತು ಲೈಕ್ ಮಾಡೋದ್ರಿಂದ ನಮಗೆ ಮುಂದಿನ ವಿಡಿಯೋಗಳಿಗೆ ಸ್ಫೂರ್ತಿ ಸಿಗುತ್ತೆ. ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಬಾಯ್ ಸ್ನೇಹಿತರೆ.